ಈ ಥರ ನೋಡಿದ್ರಾ ಅಮ್ಮ? ಇದರಿಂದ ಇದರಿಂದ ಏನು ಅನುಕೂಲ ಆಗುತ್ತೆ ಅನ್ಸುತ್ತೆ ನಿಮಗೆ? ಇವತ್ತು ನೋಡಿದ್ರಿ? ಹಾಂ,
ಪಾಪು ಕೂತ್ಕೊಳ್ಳೋ ಶಕ್ತಿ ಬರುತ್ತೆ ಅನಿಸ್ತು.
ಹೌದಾ? ಇದರಿಂದ ನಿಮಗೆ ನೋಡಿದ್ರೆ ಗೊತ್ತಾಯ್ತಲ್ಲ, ಈ ಮೊದಲೇನೋ ತಗೊಂಡಿದ್ರಾ? ಓಕೆ, ನೀವು?
ಇಲ್ಲ ಸರ್, ಇಲ್ಲ.
ಹ್ಞೂ, ಸರಿ. ಇದನ್ನ ಸರಿಯಾಗಿ ಬಳಸುವ ಬಗ್ಗೆ ಹೇಳ್ಕೊಟ್ಟಿದ್ದಾರಲ್ವಾ? ನಿಮ್ದು ಯಾವ ಊರು?
ನಮ್ದು ನಿಂಗಾಯನಪಾಳ್ಯ.
ನಿಮ್ಮದು?
ಇದು
ಮೇಡಮ್ ನಮಸ್ತೆ. ಸಾರಿ, ಈ ಒಂದು ಶಿಬಿರದ ಬಗ್ಗೆ ಏನಂತ ಹೇಳ್ತೀರಾ?
ಈ ಶಿಬಿರ ನಿಮ್ಮ ಭಾಳ ಸಾರ್ಥಕತೆಯ ಶಿಬಿರ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಬಡ ಮಕ್ಕಳಿಗೆ, ಇಂಥ ಅಂಗವಿಕಲತೆಯ ಮಕ್ಕಳಿಗೆ ತುಂಬ ತುಂಬಾ ಬೇಕಾದಂಥ ಒಂದು ವ್ಯವಸ್ಥೆ ಇದು. ಈ ವ್ಯವಸ್ಥೆನ ನಿಜವಾಗ್ಲೂ ನಮ್ಮ ತುಮಕೂರಿನಲ್ಲಿ ಮೊಬಿಲಿಟಿ ಇಂಡಿಯಾದವ್ರು ಮಾಡ್ತಾ ಇರೋದು ತುಂಬ ಸಂತೋಷ ಆಗಿದೆ. ಈ ಈ- ಈ ಥರದ ವ್ಯವಸ್ಥೆನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದುವರಿಸಿ ಕೈಲಾದಷ್ಟು ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನಂತ ಕೇಳ್ಕೊಳ್ತೀನಿ. ಕೆಲವು ಮಕ್ಕಳುಗಳಂತೂ ಅವ್ರಿಗೆ ಹೇಳ ಔಷಧಿ ಮಾತ್ರೆ ತಗೊಳ್ಳೋದಕ್ಕೂ ಇಲ್ಲದಂಥ ಪರಿಸ್ಥಿತಿ ಇದೆ ಆ ತಂದೆ ತಾಯಿಗೆ. ಅಂಥ ಒಂದು ವ್ಯವಸ್ಥೆಗೆ ನೀವು ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಿರೋದು ನಿಜವಾಗ್ಲೂ ತುಂಬ ಹೃದಯದ ಸ್ವಾಗತವನ್ನು ನಾವು ಅವ್ರಿಗೆ ಬಯಸ್ತಾ ಇದ್ದೀವಿ. ಮೊಬಿಲಿಟಿ ಇಂಡಿಯಾ ಇಂಡಿಯಾದವ್ರಿಗೆ ಅವ್ರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡಲಿ ಅಂತ ಹೇಳ್ಬಿಟ್ಟು ನಾನು ಅವರಲ್ಲಿ ಕೇಳ್ತೀನಿ.
ಸಾಧನ ಸಲಕರಣೆಗಳನ್ನ ನೋಡ್ತಾ ಇದ್ದೀವಿ. ಸಹಾಯಕ ಸಾಧನ ಸಲಕರಣೆಗಳು ವಿಕಲಚೇತನ ಮಕ್ಕಳ ಬದುಕಿನಲ್ಲಿ ಬಹಳ ಅಗತ್ಯ ಇರ್ತದೆ. ಬೆಳೆಯುವ ಹಂತದಲ್ಲಿ ಅವರಿಗೆ ಬೇರೆ ಬೇರೆ ರೀತಿಯ ಸಹಾಯಕ ಸಾಧನ ಸಲಕರಣೆಗಳು ಹೇಗೆ ಕಾರ್ಯನಿರ್ವಹಿಸುತ್ತೆ ಅನ್ನೋದನ್ನು ಪೋಷಕರಿಗೆ ನಾವು ತರಬೇತಿಯನ್ನು ಕೊಟ್ಟರೆ ಅದರ ಪ್ರಯೋಜನ ಪಡ್ಕೊಂಡು ಮಕ್ಕಳ ಭವಿಷ್ಯವನ್ನು ಉಜ್ವಲಗೊಳಿಸುವಲ್ಲಿ ಪ್ರೇರಕ ಪೋಷಕರ ಪಾತ್ರ ಮುಖ್ಯ ಆಗಿರುತ್ತೆ. ಈಗ ಬೇರೆ ಬೇರೆ ಡಿವೈಸಸ್ಸನ್ನು ನಾವು ನೋಡೋಣ. ಮೇಡಮು, ಇಲ್ಲಿ ಒಬ್ಬರು ಪೋಷಕರು, ಅಮ್ಮ ನೀವು ಆ, ಮಾನಸಧಾರ ಶಾಲೆಯಲ್ಲಿ ಇವತ್ತು ಕ್ಯಾಂಪ್ ನಡೀತಾ ಇದೆಯಲ್ಲ, ನಿಮ್ಮ ಮಗುವಿಗೆ ಕೊಟ್ಟಿರ್ತಕ್ಕಂಥ ಈ ತರದ ಗಾಲಿ ಕುರ್ಚಿ ಮೊದಲು ಗೊತ್ತಿತ್ತಾ ಅಥವಾ ಇದ್ರ ಬಗ್ಗೆ ಏನು ಅಭಿಪ್ರಾಯ?
ಸರ್, ಬಟ್ ನನ್ನ ನಮ್ಮ ಹತ್ರ ಇರಲಿಲ್ಲ.
ಹಾ.
ಬಟ್ ಇವರು ಮೊಬಿಲಿಟಿ ಇಂಡಿಯಾದವರು ಒಳ್ಳೆ ಹೆಲ್ಪ್ ಮಾಡಿದ್ದಾರೆ. ಇದರಿಂದ ನನಗೆ ಅವಳು ಇಂಡಿಪೆಂಡೆಂಟ್ ಆಗಿ ಕುತ್ಕೋಬೋದು, ಕುತ್ಕೊಂಡು ನನ್ನ ಪಾಡಿಗೆ ನನ್ನ ಕೆಲಸ ನಾನು ಮಾಡ್ಕೋಬೋದು. ಈಗ ಅವ್ರ ಮೇಲೆ ಅವಳಿಗೆ ಈ ಥರ ಕೂರ್ಸ್, ನಾನು ರೆಗ್ಯುಲರ್ ಚೇರಲ್ಲಿ ಕೂರಿಸ್ಬಿಟ್ಟು ಮುಂದೆಗಡೆ ದುಪ್ಪಟ್ಟಲ್ಲಿ ಟೈ ಮಾಡಿಬಿಟ್ಟು ಪಿಲ್ಲೋ ಇಟ್ಟು ಕೂರಿಸ್ತಿದ್ದೆ ರೆಗ್ಯುಲರ್ ಚೇರಲ್ಲಿ. ಬಟ್ ಈಗ ಈ ಚೇರ್ ಕೊಟ್ಟಿರೋದ್ರಿಂದ ಒಳ್ಳೆ ಅನುಕೂಲ ಆಗಿದೆ. Thanks for Mobility India.
Thank you. ನೀವು ಏನು ಹೇಳ್ತೀರಮ್ಮ?
ಹಾ, ಒಳ್ಳೆ ಹೆಲ್ಪ್ ಮಾಡಿದ್ದಾರೆ.
ನಿಮ್ಮ ಮಗು ಎಷ್ಟು ದಿವಸದಿಂದ ಮೊಬಿಲಿಟಿ ಇಂಡಿಯಾ ಥೆರಪಿ ತಗೊಳ್ತಾ ಇದೆಯಾ?
ಹಾ.
ಹೇಗೆ, ಅದ್ರ ಬಗ್ಗೆ ಹೇಳಿ ಸ್ವಲ್ಪ.
ತಗೊಂತಾ ಇದ್ದೀವಿ.
ಹೇಳಿ.
ಒಂದ್ ತಿಂಗಳಿಂದ ತಗೊಂತಾ ಇದ್ವಿ.
ಹಾಂ.
ಈ ತರ ಪ್ರೋಗ್ರಾಮ್ ಮಾಡಿ ಈ ತರ ಚೇರ್ ಕೊಡ್ತಾರೆ ಅಂತ ಹೇಳಿ.
ಹ್ಞೂ ಈ ಚೇರಿಂದ ಏನು ಉಪಯೋಗ ಅಂತ ಆಗುತ್ತೆ ನಿಮಗೆ?
ಒಳ್ಳೆ ನಮ್ಮ ಮಗು ಕುತ್ಕೊಳ್ಳುತ್ತಲ್ವ, ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೋಬಹುದು.
ಹಾಂ, ಮೊದಲು ಇರ್ಲಿಲ್ವಾ?
ಮೊದಲೆಲ್ಲ ಎತ್ಕೊಂಡೆ ಮಾಡ್ಕೋಬೇಕಾಗಿತ್ತಲ್ವ, ಒಳ್ಳೆ ಹೆಲ್ಪ್ ಮಾಡಿದ್ದಾರೆ.
ಓಕೆ, ಆಯ್ತು.
Thanks mobility.
ನೀವೇನು ಹೇಳ್ತೀರಾ ಇದ್ರ ಬಗ್ಗೆ?
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಲ್ಲಿ ಚೇರಲ್ಲಿ ಹೋಗೋಣ.
ಶಾಲೆನಲ್ಲಿ ತುಂಬ ಮಕ್ಳಿಗೂ ಇದು ಅವಶ್ಯಕತೆ ಇತ್ತು.
ಹಾಂ,
ಅದೇ ಅವ್ರ ಪೇರೆಂಟ್ಸ್ ಹೇಳ್ದಂಗೆ ನಿಲ್ಲಿಸ್ಬಿಟ್ಟು ದುಪ್ಪಟದಲ್ಲಿ ಕಟ್ಟಿ ನಿಲ್ಲಿಸ್ತಾ ಇದ್ವಿ. ಒಂದೊಂದು ಅವರು ಒಂದು ಅವರು ಅಂತ ಹೇಳಿ ನಿಲ್ಲಿಸ್ತಾ ಇದ್ವಿ. ಈ ಸೈಕಲ್ಗಳು ಮತ್ತು ವೀಲ್ ಚೇರ್ಗಳೆಲ್ಲ ಕೊಟ್ಟಿರೋದು ತುಂಬ ಮಕ್ಳಿಗೆ ತುಂಬ ಹೆಲ್ಪ್ ಆಗುತ್ತೆ.
ಅದೇ ಇಲ್ಲಿ ಬರ್ರಿ ಸಾ, ಹಂಗೆ ಬನ್ನಿ ಹಂಗೆ ಬನ್ನಿ.
ಹಾಗಾಗಿ ಮೊಬಿಲಿಟಿ ಇಂಡಿಯಾದವ್ರಿಗೆ ತುಂಬ ನಮ್ಮ ಕಡೆಯಿಂದ ತುಂಬ ಕೃತಜ್ಞತೆಗಳು ಸಲ್ಲಿಸ್ತೀವಿ.
ಈಗ ಮಕ್ಕಳನ್ನ ಮಾತಾಡ್ಸೋಣ. ಪುಟ್ಟಿ, ನಿನ್ನ ಹೆಸರೇನು?
ಮಾಡ್ತಾರಲ್ಲ.
ಹಾಯ್. ಹಲೋ
ಹಾಯ್.
ಹಲೋ, ಬಾ. ನಿನ್ನ ಹೆಸರೇನು? ತಮ್ಮ ಮಗುವಿನಿಗೆ ಕೊಟ್ಟಿರೋದ್ ಬಗ್ಗೆ ತಮ್ಮ ಅಭಿಪ್ರಾಯ ಹೇಳಿ ಅಮ್ಮ.
ಸರ್, ಇದು ಕೊಟ್ಟಿರೋದು ತುಂಬ ಒಳ್ಳೆಯದೇ ಆಯಿತು ನಮಗೆ.
ಹಾ
ನಾವು ತುಂಬ ಬಡವರು, ದೂರದಿಂದ ಬೇರೆ ಬರ್ತಾ ಇದ್ವಿ.
ಹಾ
ನಮಗೆ ಅಲ್ಲೆಲ್ಲ ಕರ್ಕೊಂಬರೋದಕ್ಕೆ ಸ್ವಲ್ಪ ಹಿಂಸೆ ಅನ್ಸೋದು. ಬೇರೆ ಕಡೆ ಎಲ್ಲ ವಿಚಾರ ಮಾಡಿದ್ವಿ, ನಮಗೆ ಎಲ್ಲೂ ಈ ಥರ ಸಿಗಲಿಲ್ಲ.
ಹಾ.
ಇದು ಮಾಡಿರೋದು ನಮಗೆ ತುಂಬ ಒಳ್ಳೆ ಇದು ಆಯಿತು ಸರ್. ನಮ್ಗೆ ಅನುಕೂಲ ಆಗಿದೆ ಇದು ನಮಗೆ.
ನಾವೇ ತಗೋಬೇಕು ಅಂದ್ರೆ.
ನಮಗಿನ್ನ ತುಂಬ ದುಡ್ಡು ಖರ್ಚಾಗೋದು. ನಾವು ಕೂಲಿ ಮಾಡ್ಕೊಂಡು ತಿನ್ನೋರು. ಈ ಮಕ್ಳುಗಳ್ನ ನೋಡ್ಕೊಂಡು ನಾವು ಒಬ್ಬೊಬ್ರು ಇರಬೇಕು ಮನೇಲಿ. ಹಂಗಾಗಿ ಇದೆಲ್ಲ ತಗೊಳಕ್ ಆಗ್ತಾ ಇರಲಿಲ್ಲ. ಇವ್ರು ಕೊಟ್ಟಿದ್ದು ನಮಗೆ ತುಂಬ ಒಳ್ಳೇದಾಗೈತೆ ಸರ್. ಇನ್ನೂ ಈ ಥರ ಮಕ್ಳಿಗೆ ಇನ್ನೂ ಅನುಕೂಲ ಮಾಡ್ಕೊಡ್ಬೇಕು ಅಂತ ನಾವು ಕೇಳ್ಕೊಂತೀವಿ.
ಈಗ ಮೊಬಿಲಿಟಿ ಇಂಡಿಯಾ ಸಂಸ್ಥೆಯ ಕಾರ್ಯಕಾರಿ ನಿರ್ದೇಶಕರು ಇದ್ದಾರೆ ಇಲ್ಲಿ. ಅವರು ಈ ಕಾರ್ಯಕ್ರಮವನ್ನ ಆ, ತುಮಕೂರು ಜಿಲ್ಲೆಯಲ್ಲಿ ನಾಲ್ಕು ತಾಲೂಕುಗಳಲ್ಲಿ ಆ, ನಡೆಸ್ತಾ ಇದ್ದಾರೆ ಪ್ರಸ್ತುತ. ಚಿಕ್ಕನಾಯಕನಹಳ್ಳಿ, ತುರುವೇಕೆರೆ, ಶಿರಾ ಮತ್ತೆ ಆ, ತುಮಕೂರು ನಗರ ಮತ್ತು ಗ್ರಾಮಾಂತರ ಭಾಗದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಇದ್ರ ಬಗ್ಗೆ ಅವರ ಅನಿಸಿಕೆಯನ್ನ ನಾವು ಕೇಳೋಣ. ಮೇಡಮ್, ತಾವು ಆ, ಇದ್ರ ಬಗ್ಗೆ ಮಾತಾಡ್ಬೇಕು.
ಇವಾಗ ನೋಡಿದ್ರೆ ಇಲ್ಲಿ ನಾವು ಕೊಟ್ಟಿರೋದು ಬೇರೆ ಸುಮಾರು ಕಡಿಮೆ ಮಕ್ಕಳಿಗೆ ಮಾತ್ರ ಪ್ರಾವಿಷನ್ ಬಂದಿದೆ. ಈ ಥರ ಸುಮಾರು ಮಕ್ಕಳಿದ್ದಾರೆ ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ, ನಮ್ಮ ತುಮಕೂರಿನಲ್ಲಿ. ಟೆನ್ ಪರ್ಸೆಂಟ್ ಮಾತ್ರ ಈ ಥರ ಅಸಿಸ್ಟಿವ್ ಡಿವೈಸಸ್ ಅವ್ರಿಗೆ ಸಿಗ್ತಾ ಇದೆ. ಅಂದರೆ ಸುಮಾರು ಮಕ್ಕಳಿಗೆ ಸಿಗ್ತಾ ಇಲ್ಲ. ಈ ಅಸಿಸ್ಟಿವ್ ಡಿವೈಸ್ ಕೊಟ್ಟರೆ, ನಾವೆಲ್ಲ ಕೇಳಿದ್ವಲ್ಲ, ಇವಾಗ ಪೇರೆಂಟ್ಸ್ ಹೇಳಿದರು, ಎಷ್ಟು ಉಪಯೋಗ ಮಕ್ಕಳಿಗೂ ಆಗ್ತದೆ, ಪೇರೆಂಟ್ಸ್ಗೂ ಆಗ್ತದೆ. ಸೊ ಇದು ಬಂದು it helps children, parents and the society. ಈ ಥರ ಚೇರ್ಸು, ಟ್ವಿನ್ ಡಿವೈಸ್ ಕೊಟ್ಟರೆ ಮಕ್ಕಳು ಶಾಲೆಗೂ ಹೋಗಿ ಹೋಗೋಕ್ಕಾಗ್ತದೆ, ಚೆನ್ನಾಗಿ ಓದ್ಬೋದು. ಆಮೇಲೆ education is also very important ಮಕ್ಕಳಿಗೆ. ಸೊ ಪೇರೆಂಟ್ಸ್ ಒನ್ ರಿಕ್ವೆಸ್ಟ್ ಅಂದರೆ ಕಂಟಿನ್ಯೂ ಮಾಡಬೇಕು ಎಜುಕೇಷನ್. ಸುಮಾರು ಪೇರೆಂಟ್ಸ್ ಹೇಳಿದ್ದಾರೆ ಕೋವಿಡ್ನಲ್ಲಿ ಎಜುಕೇಷನ್ ಸ್ಟಾಪ್ ಮಾಡಿದ್ದಾರೆ ಅಂತ. ಸೊ ಇವಾಗ ಇದೆಲ್ಲ ವೀಲ್ ಚೇರ್ಸು, ಟ್ವಿನ್ ಡಿವೈಸ್ ಎಲ್ಲ ಕೊಟ್ಟಿದ ಮೇಲೆ ಪ್ಲೀಸ್ ಕಂಟಿನ್ಯೂ ರೆಗ್ಯುಲರ್ ಎಜುಕೇಷನ್ ನಿಮ್ಮ ಮಕ್ಕಳಿಗೆ ಒಳ್ಳೇದಾಗಲಿ.
ಹೇಗಿದ್ದಾರೆ? ಅಯಾನ್, ಊಟ ಆಯ್ತಾ? ಹೇಳು, ನಿನ್ನ ಹೆಸರೇನು? ಆ ಓಕೆ, ನೀವು ಮಾತಾಡಿ ಅಮ್ಮ, ಏನು ಹೇಳ್ತೀರಾ ನಿಮ್ಮ ಮಗು ಬಗ್ಗೆ?
ಸರ್, ತುಂಬ ಖುಷಿ ಆಯಿತು ಕೊಟ್ಟಿರೋದು. ನಮ್ಮ ಕೈಯಿಂದ ತೊಗೊಳಕ್ ಆಗ್ತಾ ಇದ್ದಿಲ್ಲ ವೀಲ್ ಚೇರು. ಸರ್, ಪರವಾಗಿಲ್ಲ ಸರ್, ತುಂಬ ಖುಷಿ ಆಯಿತು ಸರ್.
ಈಗ ಈ ಸಾಧನ ಸಲಕರಣೆಗಳನ್ನ ತಯಾರಿ ಮಾಡಿರ್ತಕ್ಕಂಥ ತಂಡ ಇಲ್ಲಿದೆ. ಅವರು ಅವರ ಅಭಿಪ್ರಾಯವನ್ನ ಹೇಳ್ತಾರೆ. ಹೇಳಮ್ಮ ಅರಮಾನ, ಮಾತಾಡ. ರೆಕಾರ್ಡ್ ಆಗ್ತಾ ಇದೆ, ಮಾತಾಡಿ. ಏನಂತ ಇಲ್ಲಿ ಏನ್ ಕೊಡ್ತಾ ಇದ್ದೀರಿ? ತಾಲೂಕಿಂದ ಹೇಳಿ ಕೊಡಿ ಬೇಗ.
ಆ, ತುಮಕೂರು ತಾಲೂಕಲ್ಲಿ ಆ, ನಾವು ಒಟ್ಟಾರೆಯಾಗಿ ಒಂದು ನಲವತ್ತು ಮಕ್ಕಳಿಗೆ ಸಾಧನ ಸಲಕರಣೆಗಳನ್ನ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ವೀಲ್ ಚೇರ್ಸ್ ಇರ್ಬೋದು, ವಾಕರ್ಸ್ ಇರ್ಬೋದು, ಮತ್ತೆ ಟಾಯ್ಲೆಟ್ ಚೇರ್ ಇರ್ಬೋದು. ಇದನ್ನೆಲ್ಲ ನಾವು ಆ, ಜ- ವಿಕಲಚೇತನ ಮಕ್ಕಳಿಗೆ ಅವ್ರಿಗೆ ಒಂದು. ಆ,